ಅಯ್ಯ ಅಲ್ಲ, ನಮ್ಮ ಅಕ್ಕ ಬಾಗಿಲ ತೆಗೆದಿಟ್ಟು ಕೇಸಿದ್ರೆ ಎಲ್ಲಿ ಹೋಗಿರ್ಬೇಕು? ಮನ್ಯಾಗ ಕಾಣುಗಳಲ್ಲ, ಅದಾಳ ಇಲ್ಲ? ಯಾಕ ಯಾಕ ಅಯ್ಯವ, ಎಲ್ಲಿ ಹೋಗ್ಯಾಳ ಏನು? ಒಳಗೆ ಇಳಿದದಾಳ ಏನು ಆಚೆ ಕಡೆ ಯಾರಿಗೆ ಗೊತ್ತು. ದನ ಗಿನಕ್ಕೆ ನೀರು ಕುಡ್ಸಕತ್ತಾಳ, ಏನು ಮಾಡಕತ್ತಾಳ? ಬರ್ತಾಳ ಇಲ್ಲೇ ಕೂತ್ರ ಕುಂದಿರ್ತೀನಿ. ತಂಗಿ, ಅಲ್ಲ ಯಾವ ಬಂದಿತ್ತಿ? ಸುಮ್ಮನೆ ನಿಂತಿಯಲ್ಲ, ಒದ್ರು ಒದ್ರಿಲ್ಲ. ಅಯ್ಯ ಅಲ್ಲ, ಹೊರಗಿಂದಾನೆ ಒಳಗೆ ಒದರ್ಕೋತಾನೆ ಬಂದಿನಿ. ಯಾಕ ಯಾಕ ಎಲ್ಲಿದೀಯಾ, ಹೊರಗೆ ಬಾ ಬಂದಿನಿ ಅಂತ ಹೇಳಿ. ನೀ ಏನು ಹಾ ಇಲ್ಲ ಹ್ಞೂ ಇಲ್ಲ, ಎಲ್ಲಿ ಹೋಗಿದ್ದೀವಿ? ಒಮ್ಮೆ ಒಮ್ಮೆ ಬಂದಿಸಿ ಪ್ರತ್ಯಕ್ಷ ರೀತಿ ಇಲ್ಲಿ. ಅಯ್ಯ ಕೇಳಿಸಿಲ್ಲ ಇನ್ನ. ಅಲ್ಲ ಒಳಗರ ಬರ್ಬೇಕಿಲ್ಲ, ಇಲ್ಲೇ ಬಂದಿತ್ತೀಯಲ್ಲ. ಯವ್ವ ಎಲ್ಲಿ ಒಳಗೆ ಬರ್ಲಿ, ಇಲ್ಲೇ ಕೂತಾಯ್ತೇಸಿ ಕುಂದ್ರಬೇಕ, ಇನ್ನೇನು ಕುಂಡಿ ಊರ್ಬೇಕಂಟ್ರಾಗೆ ನೀನೇ ಬಂದಿ. ಅಯ್ಯ ಇಲ್ಲೇನು ಕುಂದಿರ್ತಿ ಬಾಗಲ್ದಾಗ? ಆ ಕಡೆ ಬಾ ಒಳಗ, ಕಾಟ ಮ್ಯಾಗ ಕುಂದ್ರಕತ್ತಿತ್ತ. ಏವ ಯಾಕೆ ಕಾಟ ಮ್ಯಾಗ ಕುಂದಿರ್ತಿ? ಬ್ಯಾಡ ಸುಮ್ಮ ಇಲ್ಲೇ ಕುಂದ್ರು, ಅದು ಒಳಗ ಉಸಲಾತದ. ಇಲ್ಲಿ ಹೊರಗೆ ಯಾರು ಬಂದ್ರು ಯಾರು ಬಿಟ್ರು ಏನು ಗೊತ್ತಾಗದಿಲ್ಲ ಬಿಡುದಿಲ್ಲ, ಬೇಡ ಇಲ್ಲೇ ಕುಂದ್ರು. ಅಯ್ಯ ಅಲ್ಲ ಅವ್ರಿಗೆ ನೆಲ ಬಾ ತಂಪಿಲ್ಲ, ಏನು ಕುಂದಿರ್ತೇವ ಇಂಥ ತಂಪು ನೆಲದ, ಬ್ಯಾಡ ಬಾ ಒಳಗ. ಅಯ್ಯ ಏನಲ್ದ ಕುಂದ್ರೆ, ಯಾಕ ಮೈ ಮ್ಯಾಗ ಏನು ಬಟ್ಟೆ ಹಾಕೊಂಡಿಲ್ಲ ಏನು? ಬಟ್ಟೆ ಇಲ್ಲಾರ್ದ ನಿಂತೀವಿ, ತಂಪು ಹತ್ತಲಕ್ಕ ಏನಾಗಲ್ಲ ಕುಂದ್ರಿಲೆ. ಹಂಗಾದ್ರೆ ಆಯ್ತು ಬಿಡು. ಇಟ್ಟು ನೀ ಹೇಳಕತ್ತಿ ನಾಳೆ ಏನು ಮಾಡ್ಲಿ? ಬಾ ಅಂದ್ರೆ ಬರೋ ಬರಕ್ಕೆಲ್ಲ ಬಿಡಕ್ಕೆಲ್ಲ, ನೀ ಕೆಟ್ಟ ಮಾಡಿ ಹೆಣ್ಮಗಳು ಕುಂದ್ರು. ಅಯ್ಯ ಕೆಲಸ ಗಿಲ್ಸ ಆಯ್ತಾ ಯಾಕ? ಯಾವ ಯಾ ಕೆಲಸ ತಂದಿಟ್ಟಿ ನಡ್ದ ನೋಡಿ ನಾ ಹಂಗೆ ಸಣ್ಣಗೆ. ಆಕೆ ಇದ್ರು ಮಾಡ್ತಿಳು ಸುಮ್ ಸಣ್ಣ ಕುಂದಿರ್ತಿದ್ದೆ. ಆಕೆ ಹೋಗ ಹೋಗಿ ಮತ್ತೆ ಎರಡು ದಿನ ಆಯ್ತು, ಯಾವ ಬರ್ತಾಳೆ ಯಾವಾಗಿಲ್ಲ ಯಾರಿಗೆ ಗೊತ್ತ. ಅಯ್ಯ ಅಲ್ಲ ಯಾಕ ಯಾರಿಗೆ ಗೊತ್ತ ಹೇಳಿ ಕಿಸಿದ್ರೆ ಸುಮ್ ಕೂತ್ರೆ ಹೆಂಗ? ಯಾಕ ಫೋನ್ಗಿನ್ ಹಚ್ಚಿಲ್ಲ ಏನು? ಯಾರಿಗೆ ಗೊತ್ತಿವ? ನನಗೇನು ಹಸ್ತದ ಬಿಡ್ತದ? ಆಕಿನ ಗಂಡಗೆ ಏನು ಮಾಡ್ಯಾಳ ಯಾರಿಗೆ ಗೊತ್ತ? ಹಚ್ಚಾಳ ಬಿಟ್ಟಾಳ ಯಾರಿಗೆ ಗೊತ್ತ? ಅವ ಏನು ಹೇಳ್ತಾನ ಏನ್ರ ಐತ ನನ್ನ ಮುಂದೆ? ಹ್ಞೂ ಅವ್ವ ಅತ್ತೆ ಏನ್ರ ಹೇಳೋದು ಕೇಳೋದು ಮಾಡ್ತಾನಂದಿ, ಮಾಡಂಗಿಲ್ಲ. ಏನು ಹಚ್ಚೋದು ಬಿಟ್ಟದು ಅವ ಹೆಂಗೆ ನನ್ನ ಮುಂದೆ ಹೇಳ್ತಾನ ನೋಡು ಹೇಳು. ಅವ ಹೇಳಿಕದ ಹಿಡಿತು ಒಂದು ಮಾತು ಸುಮ್ಮ ನಂಗೆ ಅನ್ಬೇಕಿಲ್ಲ ನೀರೇ. ಹೆಂಗಪ್ಪ ನೀನು ಹೆಂಡತಿ ಫೋನ್ಗಿನ ಹಚ್ಚಾಳ ಇಲ್ಲ, ಯಾವ ಬರ್ತಾಳ ಏನು ಅಂತ ಕೇಳೋರು ಕೇಳ್ಬೇಕಿಲ್ಲ. ಏವ ಹೋಗ ಏವ ಹೋಗ, ಎಲ್ಲಿ ತಂದಿಟ್ಟಿ? ನಾ ಎಲ್ಲ ಅದನ್ನೆಲ್ಲ ಎಲ್ಲಿ ಕಳ್ದು ಕುಂದಿರ್ಲಿ? ಹಾಂ ಕೇಳಂಗಿಲ್ಲ. ಯಾವ ಬೇಕಾದಾಗ ಬರ್ಲಕ್ಕ, ಯಾಕಿನ ಮನಸ್ಸಿಗೆ ಬಂದಾಗ ಬರ್ಲಕ್ಕ. ಇವನು ಹಲಕಟ್ಟ ಹಡ್ಬಿಟ್ಟಿ ಬೇಕಂದ್ರ ಕರ್ಸಲಕ್ಕ, ಒಲ್ಲೆ ಅಂದ್ರೆ ಹಂಗೆ ತಿರುಗಾಡಲಕ್ಕ. ನನಗರ ಏನು ಮಾಡೋದದು? ಅಲ್ಲ ಯಾಕ ಅಲ್ಲ, ನಿನ್ನ ಸಸಿನ ಹೆಂಗ್ ಹಿಡಿಸ್ಕೋಬೇಕಂತ ಗೊತ್ತಿಲ್ಲ ನೋಡು. ಯಾಕ ಯಾಕಂತ ಕೇಳ್ತಿಲ್ಲ? ಅಲ್ಲ ಆಕಿ ಹೆಂಗ್ ಯಾಕಿರ್ಲಕ್ಕ, ಯಾವಾಗ ಯಾಕೆ ಬರ್ಲಕತ್ತಿದಿ? ಮತ್ತೆ ಹಿಂಗೆ ಬಿಟ್ಟು ಬಿಟ್ಟು ನೀ ಲೂ ಏನು ಏನಂತಾರ ಲೂಸ್ ಬಿಟ್ಬಿಟ್ಟು ಕುಂದ್ರದಕ್ಕೆ ಆಕಿ ಆಟ ಮೇರಿಲಕತ್ತಾಳ. ತನ್ನ ಮನ್ಸಿಗೆ ಬಂದಂಗ ಹೋಗೋದು, ಮನ್ಸಿಗೆ ಬಂದಂಗ ಬರೋದು, ಆತ್ಯಾಳತ್ತೆ ಕಿಮ್ಮತ್ ಕೊಡ್ಲಾರ್ದಂಗ ಇರೋದು, ಮತ್ತ ಇದು ಏನು ಹೋಗ್ಬೇಕು ಬರ್ಬೇಕು, ಒಂದು ಮಾತು ಕೇಳ್ಬೇಕು ಮಾಡ್ಬೇಕು ಅನ್ನೋದಕ್ಕಿನ ಬಲ್ಯಾಕ ಬರ್ಲಾರ್ದ ಕಾರಣನೇ ನೀನೇ. ಅಯ್ಯಯ್ಯ ಅಲ್ಲ ಹುಡುಗಿ, ಅಲ್ಲ ನಾ ಏನಕ್ಕಿಗೇನು ನನ್ನ ಮಾತು ಕೇಳಬೇಡವ, ನನ್ ಹೊಳ್ಳಿ ಮಾತಾಡು, ನನ್ನ ಏನಂತಾರಲ್ಲ ನೀ ಬ ನಿನ್ನ ಮನ್ಸಿಗೆ ಹೆಂಗ್ ಬರ್ತಾ ಹಂಗೆ ಮಾತಾ ಮಾಡುವ ತೇಸಿ ಏನಾರ ಕಲ್ಸಿ ನನಕಿ ನಾನು? ಅಲ್ಲ ಎಲ್ಲ ಬಿಟ್ಟು ನೀ ನನಗೆ ಅನ್ನಕತ್ತಿಯಲ್ಲ, ಮತ್ತ ನಿನಗಲ್ಲ ಮತ್ತೆ ಅಲ್ಲಿ ಸಸಿ ನಡ್ಸ್ಕೊಳಕ್ ನೀನೇ ಅಲ್ಲ. ಅಲ್ಲ ಮತ್ತೆ ಏನ್ರ ಹೇಳೋದು ಕೇಳೋದು ಸಸಿಗೆ ಮಾಡ ನೀನು ನನ್ನ ಏನೈತಿ? ಏ ನಾವ್ ಅಲ್ಲವ, ಆಕಿ ಮನ್ಸಿಗೆ ಬಂದಾಗ ಮಾಡಲಕ್ಕ, ಏನ್ ಯಾಕೆ ಮಾಡ್ಲಕ್ಕ ಏನ್ ಯಾಕೆ ಬಿಡ್ಲಕ್ಕ ಅನ್ಕೋತ ಕುಂದಿರ್ತಿ ನೋಡು. ಏನ್ ಮಾಡ್ಬೇಕು ಇಂಥ ಮಾತುಗಳಿಗೆ? ಮತ್ತೆ ನೀ ಹಿಂಗೆ ಮಾತಾಡೋದಕ್ಕೆ ಮತ್ತೆ ಆಕಿ ಏನದ ಹಂಗದಳ.
ಹೌದವ, ನನಗಾಗುದಿಲ್ಲ ಆಕಿಗೆ ಹೇಳೋದು ಕೇಳೋದು, ಆಕಿಗೆ ಹಿಂಗ ಹಂಗ ಮಾಡು ಹಿಂಗ. ಅಲ್ಲ, ಇಟ್ಟಕ್ಕೂ ನೀ ಮಾತಾಡ್ತಿ ಮತ್ತು ನಾ ಈಟು ದಿನ ಹಂಗೆ ಇದ್ದದಕ್ಕೆ ಅಲ್ಲ ನನ್ನ ನಡಗನ್ಸ್ಲೆ ಏನದ ಜಗಳ ಮಾಡ್ದ ಮಗ ಇದ್ದ. ಆ ಬಂದು ತಿಂಗಳ ಅನ್ಗಟ್ಲೆ ಬಂದು ನಿಮ್ಮ ಮನ್ಯಾಗ ಕೂತೀನಿ, ಬಂದರ ಬಂದನು ಜಲ್ದಿ ಕರಿಲಕ್ಕ ಬರಲಿಲ್ಲ. ಆವ ಎದಕ್ಕೆ ಹೇಳು, ಎದಕ್ಕೆ ಜಗಳ ಮಾಡಿದ್ದ ನನ್ನ ಜೋಡ? ಅದೇ ಕಾರಣಕ್ಕೆ ಮತ್ತು ಆಕಿನ ಬಿಗು ಉಟ್ಕೋಬೇಕು, ಆಕಿನ ಹೇಳ್ದಂಗೆ ಕೇಳಬೇಕು, ಆಕಿನ ಹೇಳ್ದು ಮಾಡಬೇಕು ಅನ್ನೋ ಕಾರಣಕ್ಕೆ ಇಲ್ಲ. ಹಾಂ, ಇಬ್ರು ಕೂಡ್ಕಿಸಿದ್ರೆ ಏನದ ಮಾತಾಡ್ಕಿಸಿದ್ರೆ ಆಕಿನ ನಡ್ಸ್ಕೋಬೇಕತ್ತೆ. ನಾನು ಮಾಡಿದ್ದೆ, ಗಂಡಿದ್ದ ನೋಡ್ಕೊಟ್ಟು ನಾನು ಅದನ್ನ. ಹಾಂ, ನೋಡ್ದೆಲ್ಲ ನೀನು? ಅಯ್ಯ, ಹಂಗಂತನತೆ ಮತ್ತೆ ಏನದ ಸುಮ್ಮ ಕೂತ ಬಿಡ್ತಿ ಏನು? ಮತ್ತಿನ್ನೇನು ಮಾಡಂದೇವ, ಸುಮ್ಮನೆ ಎಲ್ಲಿ ಕಿರಿಕಿರಿ ತಂದಿಟ್ಟಿ. ಆಕೆ ಮಾಡಿದ್ದಕ್ಕೆ ಉಣ್ತಾಳೆ, ಏನು ಯಾಕೆ ಮಾಡಲಕ್ಕ, ನಾ ತಲೆ ಕೆಡಿಸ್ಕೊಳಂಗಿಲ್ಲ. ಆದ್ರೆ ನಮ್ಮ ಮನೆಗೆ ಮಾತ್ರ ಯಾರಿಗೆ ಬಡ್ಕೊ ಬರ್ಕೊಡಂಗಿಲ್ಲ ನಾನು. ಹ್ಞೂ, ಆಕಿ ಅದೆಲ್ಲ ನಾ ಇಲ್ಲಾರ್ದಾಗ ಏನು ಮಾಡ್ತಾಳ ಗೊತ್ತಿಲ್ಲ, ಅವ್ರು ಇವ್ರು ಬಂದು ಕೂತು ಮಾತಾಡ್ತಾರ ಬಿಡ್ತಾರ ನನಗೆ ಗೊತ್ತಿಲ್ಲ. ನಾ ಇದ್ದಾಗ ಮಾತ್ರ ಯಾವಕ್ಕಿಗೂ ಮನೆ ಸನ್ಯಾಕ ಬರ್ಕೊಡಂಗಿಲ್ಲ ಮತ್ತೆ. ಹ್ಞೂ, ಮತ್ತೆ ನೀ ಬರೋದು ಹೋಗೋದು ಆಜು ಬಾಜುಕಿನವ್ರಿಗೆ ಎಲ್ಲರೂ ನೋಡ್ಕಿಸಿನ್ ತಿಳ್ಕೊಂಡಿರ್ತಾರ, ಎಡತಿ ಹೊರಗೆ ಹೋಗ್ಕಳ, ಎಡತಿ ಮನೆ ಬರ್ತಾಳ ಅಂತೇಳಿ. ನೀ ಬರ್ಲಾವುದು ಹೊರಗೆ ಹೋದಾಗನೇ ಬರೋದು ಮಾತಾಡೋದು, ಮತ್ತೆ ನೀ ಬರೋ ಹೇಳಕ್ಕೆ ಹೊರಗೆ ಹೋಗೋದು ಮಾಡ್ತಿರ್ಬೇಕು ಅವರು. ಹಂಗೇನ್ರ ಯಾವಕ್ಕಾರ ಮಾಡಾಕತ್ತಿರ ತಿಟ್ಕೋ. ಹಂಗ ಒಂದ್ಸಲ ನನ್ನ ಕೈಯಾಗ ಸಿಗಬಾರ್ದು, ಸಿಕ್ಕ್ರ ಅಂದ್ರೆ ಏನಿಲ್ಲ, ಮನಗಂಡ ಪಜಿತಿ ಮಾಡಿ ಕೈ ಬಿಡ್ತೀನಿ ಅವ್ರಿಗೆ. ಮತ್ತೆ ಸುಮ್ಮ ಈ ಕಡೆ ಒಳಗ ಏ ಇದು ಏನಂತಾರೆ ಈ ಕಡೆ ಒಳಗೇನ ಅವ್ರು ಪಜಿತಿ ಮಾಡಂಗಿಲ್ಲ, ಮತ್ತೆ ನಾ ಮನಗಂಡ ಪಜಿತಿ ಮಾಡಿ ಕೈ ಬಿಡ್ತೀನಿ ಮತ್ತೆ. ಅಯ್ಯ, ಪಜಿತಿ ಮಾಡಕ್ಕೆ ಅಲ್ಲ, ನಿನ್ನ ಸಸಿನೇ ನೀನು ಮಾತು ಕೇಳಂಗಿಲ್ಲ, ಇನ್ನೊಬ್ರು ಹೊರಗಿನವ್ರು ಪಜಿತಿ ಮಾಡಕ್ ಹೋದ್ರ ಪಜಿತಿ ಮಾಡ್ಸೋತ್ರ ಮಾಡಿ ನಿನ್ನ ಕೈಲಿ ಅವರು. ಅಯ್ಯ, ಪಜಿತಿ ಅವ್ರು ಸುಮ್ ಸುಮ್ಮನೆ ನಾ ಯಾಕೆ ಮಾಡಕ್ ಹೋಲಿ? ನನ್ನ ಮನಿ ಬಂದು ನನ್ನ ಮನಿ ಬಾಗಲ್ದಾಗ ಬಂದು ಸಿಕ್ಕಿ ಬಿದ್ದಾಕರನೇ ಬಿಡಂಗಿಲ್ಲ ಬಿಡಾಕತ್ತಿ ನಾನು ಅವ್ರಿಗೆ. ಹಾಂ, ಆಕಿ ಯಾವಾಗ ಕೇಳಾಳ ಏನ ಹಚ್ಚಿ ಕಲಿಸ್ಲಕತ್ತಾಳ ಈಕಿಗೆ, ಹೇಳೋ ಮಾತು ಕೇಳಾರ್ದಂಗ ಹೊಳ್ಳೊಳ್ಳಿ ಮಾತಾಡಂಗ. ಹಾಂ, ನಾ ಇದ್ದಾಗ ಬಂದು ಕುಂದ್ರಬೇಕಾಕಿ, ಯಾವಾಕಿ ಹಚ್ಚಿ ಕಲಿಸ್ತಾವಳ ಆಕಿ. ನಾ ಇದ್ದಾಗ ಬಂದು ಕುಂದ್ರಬೇಕು, ನಾ ಇದ್ದಾಕರ ಬಂದು ಮಾತಾಡ್ಬೇಕು. ತಿಳಿಸ್ನಿಕಿ ಬೇಸ್ನೆಗೆ ಬಾಯಿಗಿನ ಚಲೋ ಚಲೋ ಬರ್ತಾವ. ನಾ ಇಲ್ಲಾರ್ದಾಗ ಬಂದು ಕಿಸಿನ್ ಬಗ್ಗೆ ನನ್ನ ಮನೆ ಹೊಕ್ಕಿ ಕಿಸಿನ್ ನನ್ನ ಸಸಿ ತಲೆ ಕೆಡಿಸಿ ನಮ್ಮಿಬ್ಬರಿಗೆ ಜಗಳ ಹಚ್ಚಿಡ್ತಾರ. ಇಂಥ ಅಗ್ಗದ ರಂಡೇರಿಗೆ ಏನು ಹೇಳ್ಬೇಕತ್ತಿನ? ಯಾಕ ಅಲ್ಲ, ಈ ಮಾತುಗಳು ಹೊರಗೆ ಅಂಗಳದ ನಿಂತು ಒದರಾಡಿದ್ರ ಒಂದ್ ಲೆಕ್ಕವ. ಯಾಕತ್ ಕೇಳು, ಅಲ್ಲ ಅಂಗಳದ ನಿಂತು ಒದರಾಡಿದಂದ್ರ ನಿನ್ನ ಮನಿ ಬರಕ್ಕೆ ಪಿಸರಿ ಯಾವಾಗ ಇರ್ತಾವಳು, ಆಕಿಗೆ ಇವು ಮಾತುಗಳು ಚುಚ್ಚಿದು ಅಂದ್ರ ಮನಿ ಬರದು ಬಿಡ್ತಾಳ, ಹಚ್ಚಿ ಕಲಸುದು ಬಿಡ್ತಾಳ. ಅದು ಇದು ಬಿಟ್ಟು ಕಿಸಿದ್ರೆ ರೀತಿ ಮನ್ಯಾಗ ಕೂತದ್ರ ಹಿಡಿದ್ರ ಮನ್ಯಾಗ ಕೂತ್ ಒದರಾಡಿದ್ರೆ ಏನ್ ಲಾಭ ಅದ ಅದು ಹೇಳ ನನಗ. ಯವ್ವ ಎಟ್ಟತ್ತ ಬೈಲೆ ಯವ್ವ, ದಿನ ಹೊತ್ತೊಂಟ್ರು ಮುಂಜಾನೆ ಎದ್ದಗಳನ್ನೇ ಹರೆ ಹೊತ್ನ್ಯಾಗೆ ಅಂಗಳ ಕಸ ಹುಡುಗಬೇಕಂದ್ರೇನೆ ಚಾಲು ಮಾಡ್ತೀನಿ. ಹಾ, ಬಿಟ್ಟಾತ ಮಾಡಿ ಅದನ್ನು ಅದನ್ನು ಬಿಟ್ಟಿಲ್ಲ, ಅದನ್ನು ಮಾಡೇನಿ. ನಾಚಿಗೆಟ್ಟವ್ರು ಎಂತ ನಾಚಿಗೆಟ್ಟರು ಅಂತ ಕೇಳ್ತೇನೆ ನೀನ? ಹಾ, ಅಂತ ನಾಚಿಗೆಟ್ಟ ಹೆಂಗಸರಿಯವ ನಮ್ಮ ಓಣ್ಯಾಗ. ಹಾ, ಅದು ಏನ ಹಳಿ ಅಂದ್ರೆ ನಾಯಿ ನಾಸ್ತಾತ, ನಮ್ಮ ಓಣ್ಯಾನ ಹೆಂಗಸರಿ ನಾಚಿಕಿಲ್ಲ ಯವ್ವ, ಏನು ಕೇಳ್ತಿ? ಅದಂಗ ಅದನ್ನು ಮಾಡಿ ಅನ್ನಂಗಾಯ್ತು. ಹಂಗಾದ್ರೆ ಇದೆಲ್ಲ ಏನದ ಅಟ್ ಬೈದ್ರು ಬಿಡವಲ್ದಂದ್ರ ನಿಮ್ಮ ಸಸಿರಿ ಏನ ತಗೋದ್ರಾಗ. ಅದಕ್ಕೆ ಅಲ್ಲನು ಗಪ್ ಕೂತಿದ್ದು ನಾನು. ಬೈದ್ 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 ಅಂದ ಅಂದ ಅಂದ್ ನನ್ನ ಬಾಯಿನೇ ಮಂಡಾಗ್ಯದ ಕರೆ. ಅವು ಬರುವು ತಿಳ್ಕೊಳವಲ್ಲು, ಇದು ಕಲಿಯೋದು ತಿಳ್ಕೊವಲ್ತು ಮನೆಯದು. ಏನು ಮಾಡ್ತಿ ಹೇಳು?
ಹಂಗಾದ್ರೆ ಏನು ಮಾಡೋಕ್ಕಾಗಲ್ಲ, ಮತ್ತೇನು ಮಾಡೋಕ್ಕಾಗತ್ತ? ಹಾಂ, ನಾಯಿ ಬಾಲ ಯಾವತ್ತಿದ್ರು ಡೊಂಕೆ ಅತ್ತ. ಅದು ಎಟ್ಟೆ ಕೊಳವಿ ಹಾಕಿ ಸೀದಾ ಮಾಡಕ್ ನೋಡಿದ್ರು ಅದು ಸೀದಾ ಆಗಲ್ಲ. ಕೊಳವಿ ಹಾಕ್ದಾಗ ಇಟ್ಟು ಸೀದಾ ಹಾಕದ, ಕೊಳವಿ ತೆಗೆದ ಮತ್ತೆ ಎಲ್ಲ ಮತ್ತೇನಾರ ತಾ ಮೊದಲು ಯಾವ ಇದ್ರಾಗ ಇರ್ತದ ಲೆಕ್ಕದಾಗ ಇರ್ತದ ಅದೇ ಲೆಕ್ಕಕ್ಕೆ ಬರ್ತದ. ತೆರಿ ಕಟ್ಸ್ಕೊಳ್ಳೋದು ಯಾಕವ? ನೋಡ್ರಿ, ನೀ ಬಲ ನಿನ್ನ ಸಸಿ ಬಲ. ಯವ್ವ ಹಿಂಗತ್ತೇಳಿ ಅದಕ್ಕೆ ಅಲ್ಲ ಯವ್ವ, ಸುಮ್ಮನೆ ನಾನು ಹಾಲುಂಡಿ ಬೆಳೆ ಹರಿದಾಡ್ಕೊ ತಿರ್ಗಾಡ್ಕೊತ ಹೋಗಲಕ್ಕ ಕಡೆ ಅಂತ ಹೇಳಿ. ಹಾಂ, ಆಕಿದ ಯಾಕೆ ತಲೆ ಕೆಡ್ಸ್ಕೊಳ್ಳಿ ಅಂತ ಹೇಳಿ ಗಪ್ಪ ದಿನಲ್ಲ ಬಂದು ಮಾತಾಡ್ಕಿಸಿದ್ರೆ ಆಕಿನ ಮಾತು ತೆಗ್ದಾಕಿನಿ, ಆಕಿನ ಸುದ್ದಿ ತೆಗ್ದಾಕಿನಿ ನೀನೇ. ಏನ್ ಮಾಡ್ಲಿವ, ನಮ್ಮ ಅಕ್ಕ ಚಲೋ ಇರ್ಬೇಕು, ನಮ್ಮ ಅಕ್ಕನ ಜೀವನ ಚಂದ ಇರ್ಬೇಕು ತೇಸಿನ ಬಯಸಿ ನಾನು ಯಾಕ ಹೆಂಗ ಏನು ಒಬ್ಬಕಿನ ಕೆಲಸ ಮಾಡ್ಕೊಳಕತ್ತಿಯಲ್ವ, ವಜ್ಜ ಹೋಗಲ್ಲ. ಹೇ ಸಸಿಗೆ ಏನದ ಫೋನ್ಗಿನ ಹಚ್ಚಿ ಇಲ್ಲ ಅಂತ ಕೇಳ್ಬೇಕಂತ ಕೇಳದ್ನೇವ. ಹ್ಞೂ ಕೇಳಿವ ಕೇಳಿ, ನೀ ಕೇಳೋದು ಬರಬರಿ ಅದ. ಏನ್ ಮಾಡ್ತಿ ನೋಡಿ, ನಾನು ಹಣೆ ಬರ್ ಹಿಂಗೈತಿ. ಇಂಥದ್ದು ಬಂದು ಕೇಸಿಂದ್ರ ಏನದ ಜೋಡಾಗ್ಯದ ನನ್ನ ಹಣೆ ಬರ್ಕ ನನ್ನ ಜೀವಕ್ಕೆ. ಏನು ಮಾಡೋಕ್ಕಾಗಲ್ಲವ, ನೀ ಪಡ್ಕೊಂಡಂತಹ ಸೌಭಾಗ್ಯ ಅದು. ಅದಕ್ಕೆ ಅವ ಏನ್ ಮಾಡ್ಲಿ, ನಾ ಪಡ್ಕೊಂಡು ನಾನೇ ಉಣ್ಬೇಕಲ್ಲ. ಮತ್ತೆ ಯಾರ ನೀವು ತಗೋರ್ ನೀವು ತಗೋರ್ ಅಂದ್ರೆ ಯಾರು ತಗೋತಾರ ನಂದು? ಯಾರು ಇವ್ರು ಯಾಕೆ ತಗೊಂಡಾರು? ನಾವು ಮಾಡಿದ್ದು ನಾವೇ ಉಣ್ಬೇಕು. ಮತ್ತ ಕದೆ ಹೇಳು.
ಯವ್ವ
ಏನಾಯಪ್ಪ ಬಾ.
ಯವ್ವ ನಾಷ್ಟ ತಿಂದಿ?
ಹಾ ಏನ ಇಲ್ಲಪ್ಪ, ಮಾಡ್ಬೇಕು. ಮತ್ತ ನೀ ತಿತ್ತಿ ಹೆಂಗ ತಿತ್ತಿದ್ರೆ ಹೇಳಿ ಹಾಕಿ ಕೊಡ್ತೀನಿ.
ಇಲ್ಲ ಬೇ, ಅಲ್ಲಿ ಹೊರಗ ಒಬ್ರು ಮಾಡಿಸಿದ್ರು ಮಾಡ್ದೆ ನಾಷ್ಟ, ನನಗೇನು ಈಗ ಬೇಡ. ನೀ ತಿನ್ಬೇಕಿಲ್ಲ ಮತ್ತೆ ಹೊತ್ತಾಗೈತಿ.
ಹ್ಞೂನಪ್ಪ, ತಿನ್ಬೇಕಂಟ್ರಾಗ ನಿಮ್ಮ ಸಣ್ಣ ಬಂದ್ಲ ಮಾತಾಡ್ಕೊತ ಕೂತಿದ್ದೆ, ತಿತ್ತೀನಿ ಇನ್ನೊಂದೆರಡು ನೀ ತಿತ್ತೀನಿ ಹೇಳು.
ಹಂಗಾದ್ರೆ ಆಯ್ತು. ಇದು ಅವ ನಿನ್ನ ಸಸಿ ಬರ್ತಾ ಇವತ್ತು?
ಬರ್ತಾಳತ್ತ ಇವತ್ತು ನೆನಪೈತಿ ನಂಗೆ ಗಂಡನ ಮನಿ. ಯಾಕ ಹೋಗಿಸಿ ಎರಡು ದಿನ ಹೊಳಿ ಬರ್ದು ಅಲ್ಲತ್ತನ, ಹೋಗಿ ಹದಿನೈದು ದಿನ ಅಲಕ್ಪತ್ತು ಇನ್ನ ಬರ್ಲಕ್ತಾ ಇರಲಿಲ್ಲ ಅಂದ್ರೆ ಹೆಂಗಿದು?
ಏ ಯವ್ವ ಇಲ್ಲವ, ಆಕಿ ಬರ್ತೀನಿ ಅಂದ್ರ ನಾನೇ ಏನೈತಿ ಬೇಡ ಬಾ ದಿನಕ್ಕೆ ಹೋಗಿದಿ ಇರ್ಲಕ್ಕ, ಇನ್ನೊಂದು ವಾರ ಇದ್ದಕ್ಕಿಸಿದ್ರೆ ಏನದ ಬಾ ತೇಸಿ ಅನ್ನನ ಆಯ್ತ ತೇಸಿದ್ರ ಅಲ್ಲೇ ಉಳ್ಕೊಂಡಿಳಕಿ.
ಹೌದು, ಯಾಕೆ ಲತ್ತವ್ರಪ್ಪ? ಇವತ್ತು ಎಟತಿ ಬರ್ತಾತ? ಸಂಜೆಗೆ ಬರ್ತಾತ ಏನು ಮಧ್ಯಾಹ್ನ ಬರ್ತಾತ?
ಮಧ್ಯಾಹ್ನ ಒಂದ್ರ ಗಾಡಿ ಬರ್ತೀನಿ ಅಂತ ಹೇಳವ.
ಆಯ್ತಪ್ಪ ಹಂಗಾರೆ, ಯಾಕೆ ಬರಲ್ಲಕ್ಕ?
ಹ್ಞೂ ಆಯ್ತಪ್ಪ, ನಾ ಇನ್ನು ಹೋಲೆ ಬೇ ಅಂಗಡಿಗೆ.
ಅಲ್ಲ ಹುಡುಗ, ಅಂಗಡಿ ತೆಗೆದ್ಬಿಟ್ಟು ಮತ್ತೆ ನೀ ಇಲ್ಲಿ ಬಂದಿಯಲ್ಲ, ಅಂಗಡಿಯಾಗ ಯಾರದಾರ?
ಅಂಗಡಿಯಾಗ ಚೆನ್ನಿನ ಕುಂದ್ರಿಸಿ ಬಂದಿನಿ ಬೇ.
ಹೌದಾ, ಆಯ್ತು ಹೋಗ್. ಇದು ಹುಡುಗ ಹೋಗತಿ ಯಪ್ಪ, ಅಲ್ಲಿ ಹಿಂದೊಂದಿಟ್ಟು ದನಗಳಿಗೆ ಬಕೆಟ್ನ್ಯಾಗ ನೀರು ತುಂಬಿಟ್ಟು ಹೋಗ ಕುಡಿಲಕ್ಕ. ನಾ ಇಡಬೇಕಂದೆ ನೆನಪರಿಸಿ ಹಂಗೆ ಕೂತೀನಿ.
ಹ್ಞೂ ಆಯ್ತಳವ, ಆಯ್ತು ಇಟ್ಟು ಹೋಗ್ತೀನಿ.
ತಂಗಿ ಇಟ್ಟು ನಾಷ್ಟ ತಿನ್ನ ಮತ್ತೆ ಬರ. ಒಲೆ ಯಾಕ ತಿನ್ನು ನೀನು. ಅಲ್ಲ ನಿನ್ನ ಮಗ ನೋಡ್ದಿ ಇಲ್ಲೇ ಕೂತೀನಿ ಕಾಲಾಗೆ ಅಂದ್ರೂ ಯಾಕೆ ಸಣ್ಣವ ಬಂದಿ ಅಲ್ಲವ, ಊಟ ಗೀಟ ಮಾಡಿ ಇಲ್ಲ, ಉಣ್ಣು ಸಣ್ಣವ ತಿನ್ನು ಸಣ್ಣವ ಅಲ್ಲಿ ನೋಡು. ಯಾವ ಹೋಲಿ ಬಿಡ, ಏನು ಮಾಡೋದು, ಇನ್ನು ಸಣ್ಣ ಸಣ್ಣ ಬಿಸಿ ರಕ್ತಲ್ಲ ಅವು, ಮತ್ತೆ ಹಂಗೆ ಮಾತಾಡ್ತಾವ, ಏನು ಮಾಡೋದು ಹೇಳಿನ. ಹಾಂ, ಅವ್ನು ತೊಗೊಂಡು ಏನು ಮಾಡೋದದ ಬಿಡು ಹೋಲಿ. ಇಲ್ಲ ನಾನು ನಿನ್ ಜೋಡಿ ಚಲೋ ಅದೀನಿಲ್ಲ, ಚಂದ ಮಾತಾಡ್ತೀನಿಲ್ಲ, ಅವ್ನ ಮಾತು ತೊಗೊಂಡು ಏನು ಹಿಡ್ಕತ್ತೀಯ ಯಾಕಿಲ್ಲ ಬಿಡು. ಅವ ಅಲ್ಲಿಗೆ ಬಿಡ್ಲಕ್ಕ ನಾ ಅಲ್ಲಾಕತ್ತೀನಿಲ್ಲ, ಬಾ ಹೋಗಿ ಒಂದಿಟ್ಟು ನಾಷ್ಟ ಮಾಡೋಣ ಅಂತ. ಹ್ಞೂ ನೀ ಹೆಂಗೆ ಬಿಟ್ಟು ಕೊಡ್ತೀವ ಮಗನ? ಬಿಟ್ಟು ಕೊಡಂಗಿಲ್ಲ. ಏನು ಮಾಡೋದ ಇವ, ಪುಟು ಹಾಕೋತ ಕೂತ್ರು ಪುಟು ಹಾಕೋದು ಯಾಕೈತಿ, ಅದು ಹೋಲಿ ಬಿಡು. ಅಂದಂಗ ನಿಂಗಪ್ಪಲ್ಲಿ ಹೋಗ್ಯಾನ ಗಾಡಿ ಹೋಗ್ಯಾನ? ಹ್ಞೂ ಯಾಕ ಹೋಗ್ಯಾನ? ನಿಂಗಪ್ಪನ ನೆನಪಾಯ್ತು ಅದ ಹೇಳ್ಬೇಕತ್ತೆ ಬಂದಿನಿ, ನೆನಪರ ಹೆಂಗೆ ಕೂತಿ ನೋಡ ಯಾಕ ಏನ ಅದು? ಅದೇ ಈಗ ಗಾಡಿ ಹೆಂಗು ಗಾಡಿ ಓಡ್ಸಕತ್ತನ, ದುಡಿಕೊಂಡ್ ಚಲೋ ನಡ್ದೈತಿ, ಎಲ್ಲ ಮಾಡೈತಿ.
ಅದಕ್ಕೆ ಏನೈತಿ, ಅವಂಗ ಒಂದು ಮದುವೆ ಗಿದ್ವಿ ಮಾಡಿಬಿಟ್ರಾಯ್ತು ಅಂತ ನಾನು ವಿಚಾರ ಮಾಡಕತ್ತೀನಿ. ಆ, ಈ ಮಾತಿಗೆ ಹೆಂಗಂತೀಯಕ್ಕ? ಅಯ್ಯ, ಹೆಂಗತಿ ಎಲ್ಲ ಕೇಳೋದ ನಿನ್ನ ತಂಗಿ ಅಲ್ಲ, ಮಗ ಮನಾರ್ ದೊಡ್ಡ ಮಗನೇ ಅದನ. ಆ, ಇಂದಲ್ಲ ನಾಳೆ ಮಾಡೇಬೇಕು. ಈಗ ಮದುವೆ ಮಾಡ್ಕೊಳ್ಳೋ ವಯಸ್ಸೇ ಅಲ್ಲ ಅವ್ರಿಗೂ. ಏನು ಸಣ್ಣವರಪ್ಪ ಅನ್ನಪ್ಲೆ ಇಲ್ಲ, ಹೆಂಗಪ್ಪ ಅನ್ನಪ್ಲೆ ಇಲ್ಲ. ಅವ್ರ ಬಾಯಿ ಬಿಚ್ಚಿ ಕೇಳೋಕಿನ ಮೊದಲೇ ನಾವೇ ತಿಳಿದ ಕೇಸಿಂದ್ರ ರೀತಿ ಮಾಡಿಬಿಟ್ರೆ ಭಾಳ ಸುಖ ಆತೀನಿ ನಾನು. ಹ್ಞೂ, ಅವ್ರ ಬಾಯಿ ಬಿಟ್ಟು ಕೇಳೋಕಿನ ಮೊದಲೇ ಇದನ್ನ ಮಾಡಬೇಕು. ಹ್ಞೂ, ಕದಕ್ಕೆ ನೀನು ಯಾಕ ಅದು ಮಗ ಈಗ ಹೆಂಗ ದುಡ್ಡು ದುಡ್ಡು ಇರೋದು ನನ್ನ ಕೈಗೆ ತಂದು ಕೊಡ್ಲಕತ್ತಾನ ಎಲ್ಲ ರೊಕ್ಕ. ಹಾಂಗ ಒಂದಿವ್ಸ ಗೋಳೆ ಆಗ್ಯಾವ. ಹ್ಞೂ, ಒಂದಿವ್ಸ ರೊಕ್ಕ ಗೋಳೆ ಆಗ್ಯಾವ. ಸುಮ್ಮನೆ ಏನದ ಬಲ್ಯ ಕಟ್ಕೊಂಡ್ ಕೂತ್ಗಳೇ ಹಾಳು ಮಾಡಿ ಹಾ- ಅದು ಹಾಳು ಮಾಡಿ ಕೈ ಬಿಡೋದಕ್ಕದ ಉಸುರಕ್ಕ. ಸುಮ್ಮನೆ ಏನದ ಅವ್ನಿಗೊಂದಿಟ್ಟು ಎಲ್ರಿ ಒಂದಿಟ್ಟು ಕನ್ಯಾಗಿನ ನೋಡಿ ನಾವು ನಿಮ್ಮ ಮನಸ್ಸಿಗೆ ಬರಂಥದ್ದು ತೆಗೆದು ಕಿಸಿಂದ್ರೆ ಏನದ ಅಕ್ಕಿ ಕಾಳು ಹೋಗೋದು ಬಿಟ್ನಿಂದ್ರ ಸುಮ್ ತನ್ನ ಪಾಡಿ ತಾನು ಅವನು ಏನದ ದುಡ್ಕೊಂಡ್ ತಿತ್ತ ತಿಂದಂಗೂ ಆಕೈತಿ, ಅವ್ನು ಹೀಗೆ ಹೆಂಡತಿ ಬಂದಂಗೂ ಆಕೈತಿ ಅಂತ ವಿಚಾರ ಮಾಡಿ ನಾನು ಇನ್ನ ಅದಕ್ಕೆ ಹೆಂಗೆ ಮಾಡ್ಬೇಕು ಅಂತ ನೀನು ಕೇಳ್ಬೇಕಂತ ಕೇಳಿದೆ. ಅಯ್ಯ, ಕೇಳಕ್ಕಲ್ಲೇನದ ಮಾಡಕಾರೆ ಅದ ಮಾಡೋದೇವ. ನಮಸ್ಕಾರ ರೀ ಎಲ್ಲರಿಗೂ. ಭಾಳ ಜನ ವಿಡಿಯೋಗಳು ನೋಡ್ಲಕತ್ತೀರಿ, ಆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾರು ಹಾಗೆ ನೋಡಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿರಿ. ದಯವಿಟ್ಟು ನಿಮ್ಮ ಕತೆ ಹೆಂಗೆ ಅನಿಸ್ತತೆ ನಿಮ್ಮ ಮನಸ್ಸಿಗೆ ಕಮೆಂಟ್ನ ತಿಳಿಸೋದು ಮರಿಬೇಡ್ರಿ. ಕೊನೆಯದಾಗಿ ಒಂದು ಲೈಕ್ ಕೊಡೋದು ಮರಿಬೇಡ್ರಿ. ಇಂಥ ವಿಡಿಯೋಗಳು ಯಾರಾದರೂ ಇಷ್ಟಪಡೋರಿದ್ರೆ ಕಾರ್ಟೂನ್ ವಿಡಿಯೋಗಳು ದಯವಿಟ್ಟು ಅವ್ರಿಗೂ ನಿಮ್ಗೆ ಗೊತ್ತಿರೋರಿಗೆ ಆ, ಈ ವಿಡಿಯೋಗಳನ್ನ ಶೇರ್ ಮಾಡಿರಿ. ದಯವಿಟ್ಟು ಸಪೋರ್ಟ್ ಮಾಡಿರಿ. ನಮ್ದು ಇನ್ನೂ ಒಂದು ಚಾನಲ್ ಅಂತ ಹೇಳಿದ್ನಲ್ರಿ, ನೊಂದ ಜೀವಗಳ ಕತೆ ಉತ್ತರ ಕನ್ನಡ ಕಾರ್ಟೂನ್ ಚಾನಲ್ ಅಂತ ಐತಿ. ಆ, ಅದಕ್ಕೂ ಹೋಗಿ ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ.